Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ನವರಾತ್ರಿಗಳಲ್ಲಿ ಪ್ರತಿಯೊಂದು ದಿನ ಕೂಡ ಅದರದೇ ಆದಂಥ ಒಂದು ವಿಶೇಷತೆ ಅನ್ನೋದು ಇರುತ್ತೆ. ಹೆಣ್ಮಕ್ಳಿಗೆ ಇನ್ನೂ ವಿಜೃಂಭಣೆಯಿಂದ ಒಂದೊಂದು ರೂಪದಲ್ಲಿ ದುರ್ಗಾದೇವಿಯನ್ನು ನಾವು ಪೂಜಿಸುವಂತೆ, ಆರಾಧಿಸುವಂಥ ಒಂದು ಖುಷಿಯನ್ನು ಕೊಡುವಂಥ, ಹೆಣ್ಮಕ್ಳಿಗೆ ಧೈರ್ಯವನ್ನು ಕೊಡುವಂಥ, ನಮಗೆ ಎಷ್ಟೋ ಕೆಲಸಗಳಲ್ಲೂ ಆಗಿರಬಹುದು, ನಮ್ಮ ಲೈಫಲ್ಲಾಗಿರಬಹುದು, ಯಾವುದೋ ಒಂದು ರೀತಿಯಲ್ಲಿ ಕಷ್ಟಗಳನ್ನು ಪಡ್ತಾ ಇದ್ದಾಗ ನಮಗೆ ಈ ನವರಾತ್ರಿಗಳು ಅನ್ನೋದು ಜೀವನವನ್ನು ನಾವು ಯಾವ ರೀತಿ ನಡೆಸಬೇಕು ಅನ್ನೋದು ತೋರಿಸ್ಕೊಡುವಂಥ ದಿನಗಳಾಗಿರುತ್ತೆ. ತಪ್ಪದೆ ಒಂದೊಂದು ದಿನದಲ್ಲಿ ಒಂದೊಂದು ಅವತಾರವನ್ನು ತಾಯಿಯನ್ನು ಪೂಜಿಸಬೇಕಾದ್ರೆ ನಾವು ಶುಕ್ರವಾರದ ದಿನ ಐದನೇ ದಿನ ಆಗಿರುತ್ತೆ. ಅದರ ಜೊತೆ ನೀವು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಮುಖ್ಯವಾಗಿ ಹಬ್ಬ ಹರಿದಿನಗಳು ಅಂತ ಬರುವಂಥದ್ದು ಮನಸ್ಸಿಗೆ ಸಂತೋಷವನ್ನು ಕೊಡುವಂಥದ್ದು. ದುಃಖ ತರಿಸ್ಕೊಳ್ಬಾರ್ದು. ದುಃಖ ಇದ್ದಾಗ ನಾವು ಮಾಡೋದಕ್ಕೆ ಹೋಗ್ಬಾರ್ದು, ನೋವಿದ್ದಾಗ ಮಾಡ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ಆದರೆ ಯಾವುದೇ ರೀತಿಯಾದಂಥ ಪೂಜೆ ಪುನಸ್ಕಾರಗಳು, ಯಾವುದೇ ಸೆಲೆಬ್ರೇಷನ್ ಆಗಿರಬಹುದು, ನಮಗೆ ಅದು ಇಷ್ಟವಾಗುವ ರೀತಿಯಲ್ಲಿದ್ದಾಗ ಮಾತ್ರ ಆ ಸಂತೋಷ ಕೊಡುತ್ತೆ ಅಂದಾಗ ಮಾಡದೆ ಮಾಡಿದ್ರೆ ಅದಕ್ಕೆ ಇನ್ನಷ್ಟು ದೊಡ್ಡದಾಗಿ ನಮಗೆ ಆ ಒಂದು ಫಲ ಅನ್ನೋದು ಸಿಗುತ್ತೆ. ನೀವು ಈ ಪರಿಹಾರವನ್ನು ತುಂಬ ಸರಳ ವಿಧಾನದಲ್ಲೇ ಒಂದು ರೆಮಿಡಿಯನ್ನು ತಿಳಿಸ್ತಾ ಇದ್ದೀನಿ. ಇದನ್ನು ಆರಾಮಾಗಿ ಶುಕ್ರವಾರದ ದಿನ ನೀವು ಮಧ್ಯಾಹ್ನ ಬಿಟ್ಟು ಯಾವ ಸಮಯದಲ್ಲಾದರೂ ಕೂಡ ಮಾಡಿಕೊಳ್ಬಹುದು. ಈ ಈ ಪರಿಹಾರಕ್ಕೆ ನಮಗೆ ಬೇಕಾಗಿರುವಂಥದ್ದು ನಮ್ಮ ಮನೆಯಲ್ಲೇ ಇರುವಂಥ ವಸ್ತುಗಳನ್ನು ನಾವು ತಗೊಂಡು ಪೂಜೆ ಮಾಡುವಂಥದ್ದು. ತುಂಬ ಜನ ಈ ನವರಾತ್ರಿಗಳ ಪೂಜೆಯನ್ನು ಹೆಣ್ಮಕ್ಳು ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ವಿಭಿನ್ನತೆಯಿಂದ ಮಾಡ್ಕೊಳ್ತಾರೆ. ಯಾವುದೇ ರೀತಿಯಲ್ಲಿ ಮಾಡಿಕೊಂಡ್ರೂ ಕೂಡ ನಮಗೆ ಭಕ್ತಿ, ಶ್ರದ್ಧೆ, ನಂಬಿಕೆ ಇದನ್ನು ನಾವು ಇಟ್ಕೊಂಡು ಅವರವರ ವಿಚಾರಕ್ಕನುಗುಣವಾಗಿ ಮಾಡಿಕೊಂಡ್ರೂ ಕೂಡ ಬಹಳ ಒಳ್ಳೆಯದೇ. ಈಗ ನಾನು ತಿಳಿಸ್ತಾ ಇರುವಂಥ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಳೋದಕ್ಕೆ ನೋಡಿ, ಇದು ನಮಗೆ ಶ್ರೀ ಮಹಾವಿಷ್ಣು ಸ್ವಾಮಿಯ ಎಲ್ಲ ರೀತಿಯ ಆಶೀರ್ವಾದ ಸಿಗೋದಕ್ಕೆ, ಶ್ರೀ ಮಹಾಲಕ್ಷ್ಮಿಯ ಆಶೀರ್ವಾದ ಅನುಗ್ರಹ ಸಿಗೋದಕ್ಕೆ ಈ ಪರಿಹಾರವನ್ನು ಮಾಡ್ಕೊಳ್ತೀವಿ. ಕಲಿಯುಗದ ದೈವ ನಮ್ಮ ಕಷ್ಟಗಳನ್ನು ನಮಗೆ ಒಂದು ದೂರ ಮಾಡೋದಕ್ಕೆ, ಮನೆಯಲ್ಲಿ ಐಶ್ವರ್ಯವನ್ನು ಕೊಡೋದಕ್ಕೆ, ಆರೋಗ್ಯವನ್ನು ಕೊಡೋದಕ್ಕೆ, ಸುಖ ಶಾಂತಿಯನ್ನು ಕೊಡೋದಕ್ಕೆ ಮಹಾಲಕ್ಷ್ಮಿಯ ಒಂದು ಈ ಪರಿಹಾರವನ್ನು ತಾಯಿಯ ಆಶೀರ್ವಾದಕ್ಕೋಸ್ಕರ ಮಾಡ್ಕೊಳ್ಳಿ. ತುಂಬ ಒಳ್ಳೆಯ ರೀತಿಯಲ್ಲೇ ನಮಗೆ ಅದು ಆತ್ಮಸ್ಥೈರ್ಯ ಅನ್ನೋದು ಕೊಡುತ್ತೆ. ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ನಮಗೆ ಡೈರೆಕ್ಟಾಗಿ ದುಡ್ಡು ಬಂದು ಬಿಡುತ್ತೆ ಅಂತ ಅಲ್ಲ ಸ್ನೇಹಿತರೆ, ಆದರೆ ದುಡ್ಡು ಬರುವಂಥ ಮಾರ್ಗಗಳು ಗೊತ್ತಾಗುತ್ತೆ, ಆರೋಗ್ಯ ನಮಗೆ ಒಂದು ಚೇತರಿಕೆ ಅನ್ನೋದಾಗುತ್ತೆ, ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಅನ್ನೋದು ಬರುತ್ತೆ, ಒಳ್ಳೆಯ ಆಲೋಚನೆಗಳು ಅನ್ನೋದು ಬರುತ್ತೆ. ಕಪ್ಪು ಮೆಣಸನ್ನು ಈ ಪರಿಹಾರಕ್ಕೆ ನಾವು ತಗೊಂಡಾಗ ಶತ್ರುಗಳು ಯಾರಿರ್ತಾರೆ ನೋಡಿ, ಶತ್ರುಗಳನ್ನಾದರೂ ನಂಬಬಹುದು. ಹಿತಶತ್ರುಗಳನ್ನು ನಂಬೋದು ತುಂಬ ಕಷ್ಟ. ನಮ್ಮ ಜೊತೆನೇ ಚೆನ್ನಾಗಿರ್ತಾರೆ, ಅವರೇ ನಮಗೆ ಬೇಕಾದ ರೀತಿಯಲ್ಲಿ ಕೆಡುಕನ್ನು ಮಾಡೋದಕ್ಕೆ ಜಾಸ್ತಿನೇ ಒಂದು ಪ್ಲ್ಯಾನ್ ಮಾಡಿ ಇಟ್ಕೊಂಡಿರ್ತಾರೆ. ಅದು ಎಲ್ಲವೂ ಕೂಡ ವಿನಾಶ ಆಗೋದಕ್ಕೆ ಸುಖ ಸುಮ್ಮನೆ ನಾವು ನಮ್ಮ ಜೀವನವನ್ನು ನಾವು ನಡೆಸ್ಕೊಂಡು ಮುಂದೆ ಹೋಗ್ತಾ ಇದ್ದೀವಿ, ಯಾರಿಗೂ ಕೂಡ ತೊಂದರೆ ಕೊಡ್ತಾ ಇಲ್ಲ ನಾವು ಅಂತ ಹೇಳಿದ್ರೆ, ಅವರುಗಳಿಗೆ ಯಾರಾದರೂ ಸಮಸ್ಯೆ ಆಗಿದ್ದರೆ ಅವ್ರಿಗೆ ನಿಜವಾಗ್ಲೂ ಈ ಪರಿಹಾರದಿಂದ ಒಂದು ಒಳ್ಳೆ ರಿಸಲ್ಟ್ ಬರುತ್ತೆ. ಏಕೆಂದರೆ ನಾವು ಒಂದು ನಿಷ್ಕಲ್ಮಶ ಮನಸ್ಸಿನಿಂದ ಕೇಳ್ಕೊಳ್ತಾ ಇದ್ದೀವಿ ಅಂದಾಗ ಎಲ್ಲ ರೀತಿಯಾದಂಥ ಆ ಒಂದು ಸಮಸ್ಯೆಗಳು ಹೋಗೋದಕ್ಕೆ ಈ ಪರಿಹಾರ. ಒಂದು ಪ್ಲೇಟ್ ತಗೊಳ್ಳಿ, ಚೆನ್ನಾಗಿ ವೀಳ್ಯದೆಲೆಯನ್ನು ತೊಟ್ಟು ತುದಿ ಮುರಿಬಾರ್ದು, ಕ್ಲೀನಾಗಿ ಒರೆಸ್ಬಿಟ್ಟು ನೀವು ಐದು ಕಾಳುಮೆಣಸನ್ನು ಇದರಲ್ಲಿ ಹಾಕ್ಕೊಳ್ಬೇಕು ಸ್ನೇಹಿತರೆ. ಕೌಂಟ್ ಮಾಡಿಕೊಂಡೇ ಹಾಕ್ಕೊಳ್ಳಿ. ಐದು ಕಾಳುಮೆಣಸನ್ನು ಹಾಕ್ಬಿಟ್ಟು ಕರ್ಪೂರವನ್ನು ನೋಡಿ ಈ ರೀತಿ ಇಡಬೇಕು, ಐದು ಕಡೆ ಇಡಬೇಕು. ಸೆಂಟ್ರಲ್ ಒಂದು ಇಟ್ಬಿಟ್ಟು ನಾಲ್ಕು ದಿಕ್ಕುಗಳಲ್ಲಿ ಕರ್ಪೂರದ ಬಿಲ್ಲೆಗಳನ್ನು ಇಟ್ಬಿಟ್ಟು ನೀವು ಇದನ್ನು ಹಚ್ಚಬೇಕು. ಪ್ಲೇಟನ್ನು ನೀವು ಎಲ್ಲಿಡಬೇಕು? ನಿಮ್ಮ ಮನೆಯ ಹೊಸ್ತಿಲ ಹತ್ರ ಹೊರ್ಗಡೆ ಇಡಬೇಕು, ಮನೆಯ ಹೊರ್ಗಡೆ. ಇದನ್ನು ನೀವು ಸಂಧ್ಯಾ ಸಮಯದಲ್ಲಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಸಂಧ್ಯಾ ಸಮಯದಲ್ಲಿ ಗೋವುಗಳು ಬರುವ ಸಮಯದಲ್ಲಿ ಶ್ರೀ ಮಹಾವಿಷ್ಣು ಶ್ರೀ ಮಹಾಲಕ್ಷ್ಮಿ ಇಬ್ಬರೂ ಕೂಡ ನಮ್ಮ ಮನೆಗೆ ಬರೋದಕ್ಕೆ ಎಲ್ಲ ರೀತಿಯಾದಂಥ ಉತ್ತಮವಾದ ಸಮಯ. ಅದಕ್ಕೆ ಈ ರೀತಿ ಮಾಡಿಕೊಂಡು ಕೇಳ್ಕೊಳ್ಬೇಕು. ನಾವು ಏನಕ್ಕಾಗಿ ಮಾಡ್ಕೊಳ್ತಾ ಇದ್ದೀವಿ ಈ ಪರಿಹಾರವನ್ನು, ಅದನ್ನು ಮನಸ್ಸಲ್ಲೇ ಕೇಳ್ಕೊಳ್ಬೇಕಾಗುತ್ತೆ. ಅದನ್ನು ಹಚ್ಚಿಬಿಡಿ ಸ್ನೇಹಿತರೆ. ಹಚ್ಚಿದಾಗ ನಿಮ್ಮ ಮನೆಯ ಡೋರು, ಎಂಟ್ರೆನ್ಸ್ ಡೋರ್ ಇರುತ್ತಲ್ವ, ಅದನ್ನು ಓಪನ್ನಲ್ಲೇ ಇಡಬೇಕು. ನೀವು ಮನೇನ ನಾವು ಡೋರೆಲ್ಲ ಕ್ಲೋಸ್ ಮಾಡಿಕೊಂಡು ಮನೆ ಹೊಸ್ಲತ್ರ ಮಾಡ್ಕೊಳ್ತೀವಿ ಅಂದರೆ ಆಗೋದಿಲ್ಲ. ಈ ರೀತಿ ಓಪನ್ನಲ್ಲಿ ಇಟ್ಬಿಟ್ಟು ಈ ಪರಿಹಾರವನ್ನು ನೀವು ಮಾಡ್ಕೊಳ್ತಾ ಇದು ಉರಿಬೇಕಾದ್ರೆ ನಿಮ್ಮ ಎಲ್ಲ ರೀತಿಯಾದಂಥ ಕೋರಿಕೆಗಳು, ಎಷ್ಟೋ ಜನಕ್ಕೆ ಒಂದು ಕೆಲಸ ಬೇಕು ಅಂತಿರ್ತಾರೆ, ಅಥವಾ ಮನೆ ಶಿಫ್ಟ್ ಮಾಡಬೇಕು ಅಂತಿರ್ತಾರೆ, ಏನಾದರೂ ಒಂದು ಹೊಸದಾಗಿ ವೆಹಿಕಲ್ ತಗೊಳ್ಬೇಕು ಅಂತ ಆಸೆ ಇರುತ್ತೆ. ಈ ಥರ ಎಲ್ಲ ರೀತಿಯಾದಂಥ ಕೋರಿಕೆಗಳನ್ನು ಒಂದೇ ಸರಿ ಕೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಮುಖ್ಯವಾಗಿ ಮನುಷ್ಯನಿಗೆ ಆರೋಗ್ಯ ಅನ್ನೋದು ಮಹಾಭಾಗ್ಯ. ಆರೋಗ್ಯಕ್ಕಾಗಿ ಮೊದಲು ಕೇಳ್ಕೊಳ್ಳಿ. ಆರೋಗ್ಯ ಇದ್ದರೆ ನಮಗೆ ಒಂದಲ್ಲ ಒಂದು ದಿನ ನಾವು ಕೆಲಸ ಮಾಡ್ತಾ ಚೆನ್ನಾಗಿ ಸಂಪಾದನೆ ಮಾಡಬಹುದು. ಎಲ್ಲ ರೀತಿಯಾದಂಥ ಕೂಡ ಐಶ್ವರ್ಯವನ್ನು ಗಳಿಸ್ಕೊಳ್ಳೋದಕ್ಕೂ ಕೂಡ ಆರೋಗ್ಯ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಕೇಳಿಕೊಂಡು ನೀವು ಏನು ಕೊರತೆ ಇರುತ್ತೋ, ತುಂಬ ಜನಕ್ಕೆ ಕೆಲಸ ಬೇಕು ಅಂತ ಇರುತ್ತೆ, ಜೀವನಕ್ಕೆ ಕೆಲಸ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಅದನ್ನು ಕೇಳಿಕೊಂಡು ಉರಿಸ್ಬೇಕು ನೀವು ಅದನ್ನು ಸ್ನೇಹಿತರೆ. ಉರಿಸ್ಬಿಟ್ಟು ಅಷ್ಟೊತ್ತು ಕೂಡ ಆ ಹೊಗೆ ಎಲ್ಲ ಕೂಡ ನಿಮ್ಮ ಮನೆ ಒಳಗಡೆ ಸ್ಪ್ರೆಡ್ ಆಗಬಹುದು, ಮನೆಯ ಹೊರಗಡೆ ಕೂಡ ಸ್ಪ್ರೆಡ್ ಆಗಬಹುದು. ಈ ಥರ ಅದೆಲ್ಲವೂ ಕೂಡ ಸ್ಪ್ರೆಡ್ ಆದಾಗ ಏನಾಗುತ್ತೆ ಅಂದರೆ, ನಮ್ಮ ಮನೆಯಲ್ಲಿರುವ, ನಮ್ಮ ಮನಸ್ಸಲ್ಲಿರುವ ನೆಗೆಟಿವು, ಕೆಟ್ಟ ಶಕ್ತಿ, ಕೆಟ್ಟ ನೆರಳು ಅನ್ನೋದು ದೂರ ಆಗಬೇಕು ಫಸ್ಟು. ಅದೆಲ್ಲವೂ ಯಾವಾಗ ಹೋಗುತ್ತೆ, ನಕಾರಾತ್ಮಕ ಶಕ್ತಿ ಅನ್ನೋದು ಹೊರಟೋದಾಗ ನಮಗೆ ಪಾಸಿಟಿವ್ ಅನ್ನೋದು ತುಂಬ ಚೆನ್ನಾಗಿ ಹುಡುಕೊಂಡು ಬರುತ್ತೆ. ನಾವು ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ನೆಗೆಟಿವ್ ಅನ್ನೋದು ಮೊದಲು ನಮ್ಮ ಸುತ್ತ ಇರಲೇಬಾರ್ದು. ಅದಿದ್ದಾಗ ನಾವು ಮಾಡಿಕೊಳ್ಳುವಂಥ ಪರಿಹಾರಗಳು ಅದು ನಾವು ರಿಪೀಟ್ ಮಾಡ್ತಾಯಿದ್ರೂ ಕೂಡ ಉತ್ತಮವಾದ ಯಾವುದೇ ವಾದಂಥ ಒಂದು ರಿಸಲ್ಟು ಅನ್ನೋದು ನಮಗೆ ಸಿಗೋದು ತುಂಬ ಕಷ್ಟ ಆಗಿಬಿಡುತ್ತೆ. ಅದಕ್ಕೋಸ್ಕರ ಮನಸ್ಸಲ್ಲಿ ನೀವು ಯಾವುದೇ ಒಂದು ಕೆಟ್ಟ ಆಲೋಚನೆ ಇಟ್ಕೊಳ್ಳದೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದು ಏನಾದರೂ ಹುರಿದು ಮಿಕ್ಕಿರುತ್ತಲ್ವ ಒಂದು ಹ್ಯಾಶು, ಅದನ್ನು ನೀವು ತಗೊಂಡೋಗಿ ಎಲ್ಲಾದರೂ ತುಳಿದೇ ಇರುವ ಕಡೆ ಹಾಕಿಬಿಡಬೇಕು. ಇದನ್ನು ಮನೆ ಮುಂದೆ ಎಲ್ಲ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಇಷ್ಟು ಮಾಡಿಕೊಂಡ್ರೆ, ಶುಕ್ರವಾರದ ಸಂಜೆ ಏನಾದರೂ ಮಾಡಿಕೊಂಡ್ರೆ ನಮಗೆ ತಾಯಿಯ ಅನುಗ್ರಹ ಅನ್ನೋದು ಸಿಗುತ್ತೆ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ, ಮಾಡ್ಕೊಂಡು ನೋಡಿ. ಧನ್ಯವಾದಗಳು.